Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಓಂ ಸಾಯಿ ಫ್ಯಾಷನ್ ಅವ್ರದ್ದು ಹೋಲ್ಸೇಲ್ ವರಮಹಾಲಕ್ಷ್ಮಿ ಐಟಮ್ಸ್ಗಳನ್ನ ನೋಡೋಣ. ತುಂಬಾನೇ ನ್ಯೂ ಕಲೆಕ್ಷನ್ಸ್ಗಳನ್ನ ತರಿಸಿದ್ದಾರೆ. ಡೆಕೋರೇಷನ್ ಐಟಮ್ಸ್ ಆಗಿರ್ಬೋದು, ಲಕ್ಷ್ಮಿ ಫೇಸಸ್ಗಳಾಗಿರ್ಬೋದು, ಬ್ಯಾಕ್ ಗ್ರೌಂಡ್ ಆರ್ಚ್ ಆಗಿರ್ಬೋದು, ಸ್ಟೋನ್ ಹಾರಗಳು, ಲಕ್ಷ್ಮಿ ಐಡಲ್ಸ್ಗಳು, ರೆಡಿ ವಿಗ್ರಹಗಳು, ಮತ್ತೆ ಲೋಟಸ್ ಟ್ರೇಗಳು, ಲಕ್ಷ್ಮಿ ಜುವೆಲ್ಸ್ಗಳು, ಕೃಷ್ಣನ್ ಡ್ರೆಸ್ಗಳು, ಲಕ್ಷ್ಮಿಗೆ ರೆಡಿ ಸೀರೆಗಳು, ಇನ್ನೂ ತುಂಬಾ ವೆರೈಟೀಸ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಹೋಲ್ಸೇಲ್ ರಿಟೇಲು ಎರಡು ಆಪ್ಷನ್ ಇರುತ್ತೆ. ನಿಮಗೆ ಸಿಂಗಲ್ ಪೀಸ್ ಬೇಕು ಅಂದ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ friends, but courier charge extra ಆಗುತ್ತೆ. ದೇವರಿಗೆ ಕವಚಗಳು ಸಿಕ್ಕತ್ತೆ. ಬ್ರಾಸ್ನಲ್ಲಿ ಲಕ್ಷ್ಮಿಗೆ ಹಸ್ತಪಾದ ಆಗಿರ್ಬೋದು, ಮತ್ತೆ ಸೀರೆ ಉಡ್ಸೋದಕ್ಕೆ ಕಬ್ಬಿಣದ ಸ್ಟ್ಯಾಂಡ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಲಕ್ಷ್ಮಿ ಫೇಸ್ಗೆ ಡೆಕೋರೇಷನ್ ಮಾಡೋದಕ್ಕೆ ಸ್ಟೋನ್ ಅಲ್ಲಿ ಬೇಕಾಗಿರುವಂಥ ಐಟಮ್ಸ್ಗಳು ಪ್ರತಿಯೊಂದು ಕೂಡ ಸಿಕ್ಕತ್ತೆ. ನಿಮ್ಮ ಹತ್ರ ಏನಾದರೂ ಪ್ಲೈನ್ ಫೇಸ್ ಇದ್ರೆ ಅದಕ್ಕೂ ಕೂಡ ಇವರು ಡೆಕೋರೇಷನ್ ಮಾಡ್ಕೊಡ್ತಾರೆ. ನಿಮಗೆ ನಿಮ್ಮ ಬಜೆಟ್ಗೆ ತಕ್ಕ ಹಾಗೆ ಇವರು ಜುವೆಲ್ಸ್ನ ಹಾಕಿ ರೆಡಿ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಇಲ್ಲಾಂದ್ರೆ ನಿಮಗೆ ರೆಡಿ ವಿಗ್ರಹಗಳೇ ಬೇಕು, ಎಲ್ಲ ಜುವೆಲ್ಸ್ ಎಲ್ಲ ಹಾಕಿ ರೆಡಿ ಮಾಡಿರುವಂತಹ ಲಕ್ಷ್ಮಿ ಐಡಲ್ಸ್ಗಳೇ ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ತಗೋಬಹುದು. ಫುಲ್ ಬಲ್ಕ್ ಕ್ವಾಂಟಿಟಿ ಇವ್ರ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತೆ. ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವ್ದಾದ್ರು ಐಟಮ್ ಇಷ್ಟ ಆದರೆ ನೀವು ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಟಾಕ್ ಖಾಲಿ ಆದರೆ ಮತ್ತೆ ತರಿಸೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಹಾಗೆಯೇ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರು ನೀವು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಈಗ ಇವರ ಲೊಕೇಶನ್ ನೋಡೋಣ. ನೋಡಿ, ಇವರ ಲೊಕೇಶನ್ ಬಂದು ಅವಿನ್ಯೂ ಮೇನ್ ರೋಡಲ್ಲಿ ಬರುವಂತಹ ಬಾಲಾಜಿ ಟೆಂಪಲ್. ಇದೇನು ಕಾಣಿಸ್ತಿದೆಯಲ್ಲ, ಇದು ಬಾಲಾಜಿ ಟೆಂಪಲ್ ಆಗಿರುತ್ತೆ. ಈ ಬಾಲಾಜಿ ಟೆಂಪಲ್ ಬಿಟ್ಟು ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು ಫ್ರೆಂಡ್ಸ್. ನೀವು ಸ್ಟ್ರೈಟ್ ಮುಂದೆ ಹೋದರೆ ರೈಟ್ ಸೈಡ್ಗೆ ಒಂದು I C I C bank ಕಾಣಿಸುತ್ತೆ. ಈ ಬ್ಯಾಂಕ್ ಬಿಟ್ಟು ಕೂಡ ನಾವು ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಸ್ವಲ್ಪ ಮುಂದೆ ಹೋದರೆ ನಿಮಗೆ ರೈಟ್ ಸೈಡ್ಗೆ ಸಿಂಡಿಕೇಟ್ ಬ್ಯಾಂಕ್ ಕಾಣಿಸುತ್ತೆ ನೋಡಿ. ಸೊ ನಾನು ಸಿಂಡಿಕೇಟ್ ಬ್ಯಾಂಕ್ ದಾಟಿ ಮುಂದೆ ಬಂದಿದ್ದೀನಿ. ರೈಟ್ ಸೈಡ್ಗೆ ಸಿಂಡಿಕೇಟ್ ಬ್ಯಾಂಕ್ ಸಿಕ್ಕತ್ತೆ. ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್ ಆದಮೇಲೆ ಲೆಫ್ಟ್ ಸೈಡ್ಗೆ ಒಂದು ರೋಡ್ ಹೋಗುತ್ತೆ ಫ್ರೆಂಡ್ಸ್. ಫಸ್ಟ್ ಲೆಫ್ಟ್ ಸೈಡಲ್ಲಿ ಕಾರ್ನರ್ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ಓಂ ಸಾಯಿ ಫ್ಯಾಷನ್ ಅಂತ ನಾನು ತೋರಿಸ್ತಾ ಇದ್ದೀನಲ್ಲ, ಏರ್ಟೆಲ್ ಅಂತ ಒಂದು ಬೋರ್ಡ್ ಕಾಣಿಸ್ತಿದೆಯಲ್ಲ, ಅದ್ರ ಪಕ್ಕದಲ್ಲೇ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಸೊ ನಿಮಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಅಡ್ರೆಸ್ ನಿಮಗೆ ಗೈಡ್ ಮಾಡ್ತಾರೆ, ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಅಂಡ್ ಅವ್ರನ್ನ ಮಾತಾಡ್ಸೋಣ. ಡೀಟೇಲ್ಸ್ ಹೇಳಿ.
ಹಾಂ, ನಮಸ್ಕಾರ ಮೇಡಮ್.
ಹಾಂ,
ಇದು Avenue Road, Banarasi sweet house opposite ಇದೆ. ಇದು ನಮ್ಮದು ಶಾಪು.
ಓಕೆ, ಓಂ ಸಾಯಿ ಫ್ಯಾಷನ್ ಅಂತ.
ಓಂ ಸಾಯಿ ಫ್ಯಾಷನ್ ಅಂತ. ಫ್ಯಾಷನ್ ಅಂತ.
ಓಕೆ, ಹಾಂ ಹಾಂ.
ಈಗ ವರಮಹಾಲಕ್ಷ್ಮಿ ಬಂದಿದೆಯಲ್ಲ, ಅದಕ್ಕೋಸ್ಕರ ಹೊಸ ಕಲೆಕ್ಷನ್ ಎಲ್ಲ ಹಾಕಿದೀವಿ ನಾವು.
ಸೊ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಅಂತಾನೆ ನೋಡಿ ಲಕ್ಷ್ಮಿ ಐಟಮ್ಸ್ ಏನು ಬೇಕು ಪ್ರತಿಯೊಂದು ಸಿಕ್ಕತ್ತೆ.
ನೋಡಿ,
varamahalakshmi faces ಅಲ್ಲಿ ನಿಮಗೆ ತುಂಬಾನೇ ವೆರೈಟಿ ಫೇಸಸ್ ಅವೈಲೇಬಲ್ ಇದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಯಾವುದರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್. ಪ್ಲೈನ್ ಸ್ಟಾರ್ಟಿಂಗ್ ಇದೆ.
ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಪ್ಲೈನ್ ಫೇಸ್, ಈ ಥರ ಎಲ್ಲೋ ಫೇಸು ನಿಮಗೆ ಪ್ಲೈನ್ ಬರುತ್ತೆ. ಅದು ಅದು ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ. ತುಂಬಾನೇ ವೆರೈಟೀಸ್ ಇದೆ. ಇದ್ರಲ್ಲಿ ನಿಮಗೆ ಜುವೆಲ್ಸ್ ಹಾಕಿ ರೆಡಿ ಮಾಡಿರೋಂಥ ಫೇಸ್ ಕೂಡ ಸಿಕ್ಕತ್ತೆ, ಪ್ಲೈನ್ ಕೂಡ ಸಿಕ್ಕತ್ತೆ. ಅದೆಲ್ಲ ನಿಮಗೆ ಸೈಜ್ ವೈಸು ಮತ್ತು ಜುವೆಲ್ಸ್ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಇದೆಲ್ಲ ಏನು ವೆರೈಟಿ ಮೇಡಮ್?
ಇದು ಬಂದು ಫೈಬರ್ ಮೇಡಮ್.
ಫೈಬರ್ ಫೇಸಾ?
ನಿಮಗೆ ಪ್ಲೈನಲ್ಲಿ ತೊಗೊಂಡೋಗಿ ನೀವೇ ರೆಡಿ ಮಾಡ್ಕೋತೀನಿ ಅಂದರೆ ಇದು ರೆಡಿ ಮಾಡ್ಕೋಬೋದು. ಇದು ದೊಡ್ಡ ಸೈಜ್ ಸಿಗುತ್ತೆ, ಎಲ್ಲ ಐಟಮು ಸಿಗುತ್ತೆ.
ಅಂದರೆ ರೆಡಿ ಮಾಡ್ಕೊಳ್ಳೋಕೆ ಐಟಮು ಸಿಗತ್ತಾ ನಿಮ್ಮ ಹತ್ರ? ಓಕೆ ಓಕೆ, ಹಾಂ ಹಾಂ,
ಇದು ಬಂದು ಚಿಕ್ಕದು, ನಿಮಗೆ ಎಲ್ಲ ಒಂಬತ್ತು ಫೇಸ್ ಸಿಗಬೇಕು, ಎಂಟು ಫೇಸ್ ಸಿಗ್ಬೇಕು ಅಂತ ಹೇಳೋರಿಗೆ ಇದನ್ನ ರೆಡಿ ಮಾಡಿ ತಗೊಂಡೋಗ್ಬೋದು.
ಓಕೆ, ಹಾಂ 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 ಹಾಂ, ಓಕೆ, ರೆಡಿ ಮಾಡ್ಕೋಬೋದು.
ಇಲ್ಲ ನೀವೇ ತಗೊಂಡೋಗಿ ರೆಡಿ ಮಾಡ್ಕೋಬೋ ಮಾಡ್ಕೋಬೋದು.
ಓಕೆ, ಹಾಂ ಹಾಂ ಹಾಂ,
ಇದು ಮೊಗ್ಗುಲಕ್ಷ್ಮಿ ಅಂತ, ಇದು ಮೊಗ್ಗುಲಕ್ಷ್ಮಿ ಅಂತ ನೋಡಿ, ತುಂಬಾ ಚೆನ್ನಾಗಿನೇ ಇದೆ.
ವಾವ್, ಮೊಗ್ಗು ಟೈಪು ರೆಡಿ ಮಾಡಿದ್ದಾರೆ.
ನೀವೇನು ರೆಡಿ ಮಾಡ್ಬೇಕಾಗಿದೆ ಏನಿಲ್ಲ, ರೆಡಿ
ಬ್ಯಾಕ್ ಸೈಡ್ ನಿಮಗೆ ಹೂಕೊಂಡ ಎಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಬ್ಯಾಕ್ ಗ್ರೌಂಡು. ಆ್ಯಂಡ್ ಫ್ರಂಟಲ್ಲಿ ನಿಮಗೆ ಜುವೆಲ್ಸ್ ನೋಡ್ತಾ ಇರ್ಬೋದು. ಸೊ ಜುವೆಲ್ರಿ ಎಲ್ಲ ಹಾಕಿ ವರ್ಕ್ ಮಾಡಿರೋಂಥದ್ದು. ಇದೇನು ಪ್ರೈಸ್ ಆಗುತ್ತೆ?
ಮೇಡಮ್. ಇದು ನಿಮಗೆ ಸ್ಟಾರ್ಟಿಂಗ್ ರೇಟ್ ಇದು ಬಂದು ಇದು ನಿಮಗೆ ತ್ರೀ ತೌಸಂಡಿಂದ ಸ್ಟಾರ್ಟಿಂಗ್ ಇದೆ, ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ.
ತ್ರೀ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಓಕೆ,
ನೋಡಿ, ಇದು ಚಕ್ರ
ಓಕೆ, ಚಕ್ರ ಟೈಪ್ ಇದೆ. ಸೊ ಇದು ಕೂಡ ನಿಮಗೆ ಆರ್ಟಿಫಿಷಿಯಲ್ ಫ್ಲವರ್ ಹಾಕಿ ಡೆಕೋರೇಷನ್ ಮಾಡಿರೋಂಥದ್ದು ತುಂಬಾ ಚೆನ್ನಾಗಿದೆ.
ಟೈಪ್ ಚಕ್ರ, ದೊಡ್ಡ ಚಕ್ರ ಇದು.
ಹಾಂ ಹಾಂ
ಇದು ದೊಡ್ಡ ಚಕ್ರ, ಇದಕ್ಕಿಂತ ಚಿಕ್ಕ ಚಕ್ರನೂ ಬರುತ್ತೆ.
ಚಿಕ್ಕದು ಸಿಗತ್ತೆ.
ಇದು ರಾಣಿಯಮ್ಮ, ಲಕ್ಷ್ಮೀ ರಾಣಿಯಮ್ಮ ಅಂತ.
ರಾಣಿ ಅಮ್ಮನ. ಓಕೆ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಇದು ಒಂದು ಫೇಸು.
ಇದು ಕೂಡ ಹೂಕೊಂಡೆ ಹಾಕಿರೋದು.
ಇದು ಸೈಡ್ ಕೊಂಡೆ ಮೀನಾಕ್ಷಿ ಅಮ್ಮನ ಥರನೇ ಅಮ್ಮನ್ನ ಲಕ್ಷ್ಮಿನ ರೆಡಿ ಮಾಡಿದ್ದೀವಿ.
ಓಕೆ, ಹ್ಞೂ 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 ಓಕೆ,
ಇದು ಲಕ್ಷ್ಮಿನೇ, ಇದನ್ನು ಲಕ್ಷ್ಮಿನೇ ಸೈಡ್ ಕೊಂಡೆ ಬಂದಿರೋದು. ನಿಮ್ಗೆ ಇದೆಲ್ಲ ಬೇಡ, ನಮಗೆ ರೆಡಿಮೇಟೇ ಬೇಕು, ನಮ್ಗೆ ಸಿಲ್ವರ್ ಫೇಸಲ್ಲಿ ನೀವು ರೆಡಿ ಮಾಡ್ಕೊಡ್ತೀನಿ ಅಂದರೆ ನೋಡಿ ಈ ಥರ ರೆಡಿ ಮಾಡಿದ್ದೀವಿ ನಾವು.
ಹ್ಞೂ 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 ಇದು ಸಿಲ್ವರ್ ಫೇಸ್ಗೆ ತಂಜಾವೂರು ಪೇಂಟಿಂಗ್ ಮಾಡಿರೋಂಥದ್ದು ಇದು.
ಮಾಡಿರೋದು ಮಾಡಿರೋದು ನಿಮ್ಗೆ ಈ ಥರ ರೆಡಿ ಮಾಡ್ಕೊಡ್ಬೇಕಂದ್ರೆ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ವಾವ್, ಸಖತ್ತಾಗಿದೆ ನೋಡಿ.
ಇದರಲ್ಲೇ ನೋಡಿ ಸ್ಟೋನ್ ಇಟ್ಟು ಮಾಡಿದ್ದೀವಿ, ಇದರಲ್ಲಿ ಸ್ಟೋನ್ ಇಟ್ಟು ಮಾಡಿದ್ದೀವಿ.
ಹ್ಞೂ ಹ್ಞೂ ಸೇಮ್ ಅಲ್ಲೇ ಸ್ಟೋನ್ ಇಟ್ಟು ಸಿಂಪಲ್ ಆಗಿ ಮಾಡಿರೋಂಥದ್ದು.
ಸಿಂಪಲ್ ಬೇಕು ಬೇಕಂದ್ರೆ ನಿಮಗೆ ಕಿರೀಟ ಹಾಕಿ ತೋರಿಸ್ಬೇಕಂದ್ರೆ ನೋಡಿ ಮೇಡಮ್, ಇದು ಕಿರೀಟ ಹಾಕಿದ್ದೀವಿ, ರೆಡಿ ಮಾಡಿದ್ದೀವಿ,
ಹಾಂ, ಈ ರೀತಿ ಕಿರೀಟ ಹಾಕಿ ರೆಡಿ ಮಾಡಿದ್ದಾರೆ ನೋಡಿ. ಈ ಥರದ್ದು ಬೇಕಂದ್ರೆ ನೀವು ತಗೋಬೋದು. ಇದೆ ಇದೆಲ್ಲ ರೆಡಿ ಇರೋದು ಏನಿದೆ ಅದು ನೀವು ಬೇಕಾದ್ರೆ ರೆಡಿನೂ ತಗೋಬೋದು, ಅಕಸ್ಮಾತ್ ಪ್ಲೈನು ತಗೋಬೋದು.
ತಗೋಬೋದು,
ಇದಕ್ಕೆ ನೀವು ಏನು ಇದ್ರ ಮೇಲೆ ಏನು ಡೆಕೋರೇಟ್ ಮಾಡಿದಾರಲ್ಲ ಇದು ಸಪ್ರೇಟ್ ಕೂಡ ಸಿಕ್ಕತ್ತೆ, ಅದು ಕೂಡ ತಗೋಬೋದು. ಅಥವಾ ನಿಮ್ಮ ಹತ್ರ ಏನಾದರೂ ಪ್ಲೈನ್ ಫೇಸಸ್ ಇದ್ರೆ ಇವರೇ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತಾರೆ, ನಿಮ್ಗೆ ಯಾವ ರೀತಿ ಬೇಕಾ ಆ ಥರ
ಮಾಡಿಕೊಡ್ತೀವಿ. ಪೇಂಟಿಂಗ್ ಕೂಡ ನಾವು ನಿಮ್ಗೆ ತಂಜಾವೂರು ಪೇಂಟ್ ಬೇಕಂದ್ರೂ ನಾವು ಮಾಡಿಕೊಡ್ತೀವಿ ಮೇಡಮ್.
ಮಾಡ್ಕೊಡ್ತೀರಾ. ಓಕೆ ಓಕೆ, ಸೂಪರ್ ಆಗಿದೆ ನೋಡಿ. ಇದೆಲ್ಲ ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ. ಆ್ಯಂಡ್ ಕಿರೀಟಗಳು ಅಷ್ಟೇ ಸ್ಟೋನ್ ವರ್ಕಲ್ಲಿ ಮಾಡಿರುವಂಥದ್ದು ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ವೆರೈಟೀಸು.
ವೆರೈಟಿ ನಾವು ರೆಡಿ ಮಾಡಿ ಕೊಡ್ತೀವಿ ಮೇಡಮ್.
ಓಕೆ, ಈ ಥರ ಎಲ್ಲ ವೆರೈಟೀಸ್ ಅಂದರೆ ಇದೆಲ್ಲ ಸೈಜ್ ವೈಸ್ ಸಿಗ್ತಾ ಹೋಗುತ್ತಲ್ಲ.
ನಿಮ್ಮ ಸೈಜ್ ವೈಸ್ ಹ್ಞೂ ಡಿಪೆಂಡ್ ಆಗುತ್ತೆ.
ಇದೆಲ್ಲ ಏನಂದರೆ ಜ್ಯುವೆಲ್ರಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ನಿಮಗೆ ಕಾಸ್ಟ್ಲಿದು ಡೇ ಬೇಕಂದರೆ ಕಾಸ್ಟ್ಲಿ ಮಾಡ್ಕೊಡ್ತೀವಿ, ಇಲ್ಲ ನಮ್ಗೆ ಅಷ್ಟು ಬೇಡ ಲೋ ರೇಂಜಲ್ಲಿ ಬೇಕಂದ್ರೆ ಬಜೆಟ್ ತಕ್ಕನಾಗಿ ನಾವು ಮಾಡ್ಕೊಡ್ತೀವಿ ಮೇಡಮ್.
ಓಕೆ ಓಕೆ, ಲೋ ರೇಂಜಲ್ಲಿ ಬೇಕು ಅಂದರೆ ಸೊ ಅವ್ರ ಬಜೆಟಿಗೆ ತಕ್ಕನಾಗೆ ರೆಡಿ ಮಾಡ್ಕೊಡ್ತೀರಾ. ಓಕೆ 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 ನೋಡಿ ಎಷ್ಟೆಲ್ಲ ವೆರೈಟೀಸ್ ಇದೆ ಅಂತ ಫೇಸಸಲ್ಲಿ.
ಕಸ್ಟಮೈಸು ನಾವು ಮಾಡ್ಕೊಡ್ತೀವಿ.
ಫೇಸಸಲ್ಲಿ ನಿಮ್ಗೆ ಇನ್ನೂ ತುಂಬ ವೆರೈಟೀಸ್ ಇದೆ, ಬಟ್ ನಾನು ಸ್ಯಾಂಪಲ್ಗೆ ಇಷ್ಟು ಕವರ್ ಮಾಡಿರ್ತೀನಿ ನೋಡಿ. ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಡಿಸ್ಪ್ಲೇಗೆ ಆಲ್ರೆಡಿ ಸ್ವಲ್ಪ ವೆರೈಟೀಸ್ನ ಇಟ್ಟಿದ್ದಾರೆ. ಸೊ ನಾನು ಸ್ವಲ್ಪ ಮಾತ್ರ ಕವರ್ ಮಾಡಿರ್ತೀನಿ ಫ್ರೆಂಡ್ಸ್. ಸೊ ನಿಮಗೆ ಇನ್ನೂ ಜಾಸ್ತಿ ನೋಡಬೇಕು ಅಂದರೆ ಸೊ ಶಾಪ್ ವಿಸಿಟ್ ಮಾಡ್ಬೋದು. ಮೇಡಮ್, ಕೊರಿಯರ್ ಫೆಸಿಲಿಟಿ ಏನಾದರೂ ಅವೈಲೇಬಲ್ ಇರುತ್ತಾ?
ಎಲ್ಲ ಯಾವ ಊರಿಗೆ ಬೇಕಾದ್ರೂ ಕಳಿಸಿ ಕಳಿಸ್ತೀವಿ ಮೇಡಮ್.
ಕಳಿಸ್ತೀರಾ? ಸಿಂಗಲ್ ಪೀಸು ಕಳಿಸ್ತೀರಾ? ಅಂದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ?
ಸಿಂಗಲ್ ಪೀಸ್ ಆದ್ರೂ ಒಂದು ಮೇಡಮ್ ಹತ್ರ ಇದ್ರೆ ಹಂಡ್ರೆಡ್ ಪೀಸ್ ಒಳಗಡೆನೇ ಆಗುತ್ತೆ.
ಓಕೆ ಓಕೆ, ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಸ್ವಲ್ಪ ದೂರ ಇದ್ರೆ ಅದ್ರ ಮೇಲೆ ಪ್ರೈಸ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರೋದು.
Okay ma'am, okay, next variety ತೋರಿಸಿ.
ಅಂದ್ಬಿಟ್ಟು ನಿಮಗೆ ಚಿಕ್ಕ ಗೊಂಬೆ ಬೇಕು, ಸ್ಮಾಲ್ ಸೈಜಿಂದ ನಮ್ಮ ಹತ್ರ ಈ ಸೈಜಿಂದ ಬೇಬಿ ಸೈಜಿಂದ ದೊಡ್ಡ ಸೈಜ್ವರೆಗೂ ಇದೆ madam.
ಹಾಂ, ಚಿಕ್ಕದೇ ಸಾಕು ಅಂದರೆ ಈ ಸೈಜಿಂದ. ಓಕೆ, ಹ್ಞೂ ಸ್ಟೆಪ್ ಬೈ ಸ್ಟೆಪ್ ಸಿಗ್ತಾ ಹೋಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
Step by step. ಹಾಂ
ಅಲ್ಲಿ ಬೇರೆ ಬೇರೆ ಕಲರ್ಸು ಸ್ಯಾರೀಸ್ ಏನಿದೆ ಅದೆಲ್ಲ ನಿಮಗೆ ಬೇರೆ ಬೇರೆ ಕಲರ್ಸು ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಸೊ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಾಗುತ್ತೆ?
ಮೇಡಮ್, ಸ್ಟಾರ್ಟಿಂಗ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ, ಸ್ಟಾರ್ಟ್ ಆಗುತ್ತೆ.
ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ನಿಮ್ಗೆ ಇದರಲ್ಲಿ ವೆರೈಟಿ ಕ್ವಾಂಟಿಟಿ ಬೇಕಂದ್ರೆ ಕ್ವಾಂಟಿಟಿನೂ ಸಿಗುತ್ತೆ, ಬೇಕಂದ್ರೂ ಸಿಗುತ್ತೆ ಇರುತ್ತೆ.
ಎಷ್ಟು ಕ್ವಾಂಟಿಟಿ ಬೇಕಾದರೂ ಬಲ್ಕ್ ಕ್ವಾಂಟಿಟಿ ಅವೈಲಬಲ್ ಇರುತ್ತೆ ನೋಡಿ. ವಾವ್, ಸೂಪರ್ ಆಗಿದೆ.
ಸೈಜಸ್ ಮೇಲೆ ಇದೆ ನೋಡಿ ಮೇಡಮ್, ಸ್ಮಾಲ್ ಸೈಜಿಂದ ಹಿಡಿದು ಎಲ್ಲ ಸೈಜಸ್ಸು ಸಿಗುತ್ತೆ.
ಓಕೆ, ಹ್ಞೂ ಎಲ್ಲ ಸೈಜಸ್ಸು ಅವೈಲಬಲ್ ಇದೆ. ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗ್ತಾ ಹೋಗುತ್ತೆ ನಿಮಗೆ. ಸ್ಟಾರ್ಟಿಂಗ್ ಫೋರ್ ಹಂಡ್ರೆಡ್ ರುಪೀಸಿಂದನೂ ಈ ಥರ ರೆಡಿ ಡಾಲ್ಗಳು ಬಂದ್ಬಿಡುತ್ತೆ. ಸೊ ಇದರಲ್ಲೇ ನಿಮಗೆ ಆಲ್ರೆಡಿ ರೆಡಿ ಮಾಡಿರುವಂತಹ ನೋಡಿ, ಇದೇ ಇದೇ ಥರ ಸೇಮ್ ಡಾಲ್ಗೆ ಇವರು ಆಲ್ರೆಡಿ ರೆಡಿ ಮಾಡಿ ಫೇಸ್ ಹಾಕಿ ರೆಡಿ ಮಾಡಿರುವಂಥದ್ದು, ಜ್ಯುವೆಲ್ರಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ರೀತಿ ನೀವು ತೊಗೊಂಡು ಹೋಗಿ ರೆಡಿ ಮಾಡ್ಕೋಬೋದು. ಇದೇ ಥರ ರೆಡಿನೇ ಬೇಕು ಅಂದ್ರೂ ಸಿಕ್ಕತ್ತೆ ಇವ್ರ ಹತ್ರ.
ಸಿಗುತ್ತೆ, ಜ್ಯುವೆಲ್ಲರಿ ಸಿಗುತ್ತೆ, ಐಟಮು ಸಿಗುತ್ತೆ ಮೇಡಮ್.
ಈ ಥರ ಫಿಕ್ಸ್ ಏನು ರೆಡಿ ಮಾಡಿದಾರಲ್ವ ಸಿಕ್ಕತ್ತೆ. ಓಕೆ, ಸೊ ಈ ಥರ ಜ್ಯುವೆಲ್ರಿ ಬೇಕು ಅಂದರೆ ನಿಮಗೆ ಸಪ್ರೇಟಾಗಿ ಈ ಥರ ಸ್ಟೋನ್ ಹಾರಗಳು ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ಟೋನ್ ಹಾರಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಫೇಸ್ ಹಾಕಿ ನೀವೇ ರೆಡಿ ಮಾಡ್ಕೋಬೋದು, ಅಥವಾ ರೆಡಿ ಮಾಡಿರೋದು ಬೇಕು ಅಂದರೆ ಅದೇ ಥರ ಸಿಕ್ಕತ್ತೆ. ಅದರಲ್ಲಿ ನಿಮಗೆ ರೇಂಜ್ ವೈಸ್ ಇದೆ, ಜ್ಯುವೆಲ್ರಿ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ಅದ್ರ ಮೇಲೆ ಈ ಥರ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ಇದೆಲ್ಲ ಜಡೆ ಹಾಕಿರುವಂಥದ್ದು. ಇದೊಂಥರ ಬೇರೆ ಫೇಸು, ಫೈಬರ್ ಫೇಸಾ ಮೇಡಮ್ ಇದು?
Fibre face,
okay, ಇದು ಫೈಬರ್ ಫೇಸು. ಇವಾಗಲೇ ತೋ ಅವಾಗಲೇ ತೋರಿಸಿದ್ದು ಇದು ಬಂದು yellow faces.
yellow faces, metal face
Okay, ಇದು ಬಂದು ಫೈಬರ್ ಫೇಸು.
Fibre face.
ಇದು ನಿಮಗೆ ಪೀಠದ ಮೇಲೆ ಕೂತಿರುವಂಥದ್ದು. ಸೈಡಲ್ಲಿ ಪಿಲ್ಲೋ ಕೂಡ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ. ಸೊ ಹೂಕುಂಡ ಎಲ್ಲ ಹಾಕಿ.
ಸಿಗುತ್ತೆ ನಿಮಗೆ.
ಇದರಲ್ಲೂ ಸೈಜಸ್ ಸಿಗತ್ತಾ?
ಸಿಗುತ್ತೆ.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ.
ಹಿಡಿದು ದೊಡ್ಡ ಸೈಜ್ ವರೆಗೂ ಇರುತ್ತೆ.
ದೊಡ್ಡ ಸೈಜ್ವರೆಗೂ ರೆಡಿ ಮಾಡಿರುವಂಥದ್ದು ಕೂಡ ಸಿಕ್ಕತ್ತೆ. ಇದು ನೆಕ್ಸ್ಟ್ ವೆರೈಟಿ ಇದು ಕೂಡ. ಸೊ ನೋಡಿ, ಈ- ಈ ರೀತಿ ನಿಮಗೆ ಸಿಗ್ತಾ ಹೋಗುತ್ತೆ ಎಲ್ಲ ರೆಡಿ ಮಾಡಿರುವಂಥದ್ದು ಕೂಡ. ಇದು ಕೂಡ ನಿಮಗೆ ಜಡೆ ಹಾಕಿದ್ದಾರೆ, ಜ್ಯುವೆಲ್ರಿ ಹಾಕಿದ್ದಾರೆ. ಆ್ಯಂಡ್ ಹೂಕೊಂಡ ಸೈಡಲ್ಲಿ ನಿಮಗೆ ಲೋಟಸ್ಸು ಇಟ್ಕೊಂಡಿರೋ ಥರ, ಪೀಠದ ಮೇಲೆ ಕೂತಿರೋ ಥರ, ಈ ಥರ ಎಲ್ಲ ವೆರೈಟೀಸು ಅವೈಲೇಬಲ್ ಇರುತ್ತೆ. ಅದರಲ್ಲೇ ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಇದು ನೋಡಿ. ಇಲ್ಲಿ ಆಲ್ರೆಡಿ ಅವರು ಡಿಸ್ಪ್ಲೇಗೆ ಡೆಕೋರೇಟ್ ಮಾಡಿ ಇಟ್ಟಿರುವಂಥದ್ದು, ಏನೆಲ್ಲ ವೆರೈಟಿ ಸಿಗತ್ತೆ ಅಂತ. ಅದ್ರಲ್ಲಿ ನಿಮಗೆ ಬ್ಯಾಕ್ ಡ್ರಾಪ್ಗಳು ಕೂಡ ಇಟ್ಟಿದ್ದಾರೆ. ಆ್ಯಂಡ್ ದೊಡ್ಡ ದೊಡ್ಡ ಗೊಂಬೆಗಳಿಗೆ ರೆಡಿ ಮಾಡಿರುವಂಥದ್ದು ಅವೆಲ್ಲ ನೋಡಿ. ಏನೇನಿದೆ ಅದೆಲ್ಲ ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ಐಟಮ್ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಾನು ಒನ್ ಬೈ ಒನ್ ತೋರಿಸ್ಕೊಂಡು ಹೋಗ್ತೀನಿ. ಸೊ ಇವಾಗ ತೋರಿಸ್ತಿರೋದು ಬಂದು ಡಾಲ್ಗಳು, ಪ್ಲೈನ್ ಡಾಲ್ಗಳು, ರೆಡಿ ಮಾಡಿರುವಂಥ ಡಾಲ್ಗಳು ನಿಮಗೆ ಈ ರೀತಿ ಇದೆ ನೋಡಿ. ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ನಿಮಗೆ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇದೆ. ಸೊ ರೀಸೆಲ್ಲರ್ಸ್ಗೆ ಏನಾದರೂ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಸಿಕ್ಕತ್ತೆ. ಇದೆಲ್ಲ ಪಿಕಾಕ್ ಡಿಸೈನ್, ಹೊಸ ಡಿಸೈನ್ ಈ ವರ್ಷ ಬಂದಿದೆಯಂತೆ. ಈ ವರ್ಷ ರೆಡಿ ಮಾಡಿಸಿರುವಂಥದ್ದು ತುಂಬಾ ಚೆನ್ನಾಗಿದೆ ನಿಮಗೆ. ಇದ್ರಲ್ಲಿ ಬೇರೆ ಬೇರೆ ಕಲರ್ ಸಿಕ್ಕತ್ತೆ. ನಾನು ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀನಿ, ಈ ಥರ ವೆರೈಟಿ ಸಿಗುತ್ತೆ ಅಂತ. ಇದು ಫುಲ್ಲು ದೊಡ್ಡ ಸೈಜು. ನಿಮಗೆ ಬೇರೆ ಬೇರೆ ಪ್ಯಾಟರ್ನಲ್ಲಿ ಸೇಮಲ್ಲಿ ಸಿಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ಬೇರೆ ಬೇರೆ. ಇದೆಲ್ಲ ನಿಮಗೆ ಸ್ಟ್ಯಾಂಡ್ ಬಂದ್ಬಿಡುತ್ತೆ. ಸೊ ಫ್ರಂಟಲ್ಲಿ ಡೆಕೋರೇಷನ್ ಪರ್ಪಸ್ಗೆ ಈ ಥರ ಇಟ್ಕೋಬೋದು, ಚೆನ್ನಾಗಿದೆ. ಇದು ನಿಮಗೆ ಸ್ಟೋನ್ ವರ್ಕ್ ಮಾಡಿರುವಂಥದ್ದು. ಇದು ಕೂಡ ನಿಮಗೆ ಪಿಕಾಕ್ ಡಿಸೈನಲ್ಲಿ ಬಂದಿದೆ ನೋಡಿ. ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಇದರೆಲ್ಲ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಬ್ಯಾಕ್ ಸೈಡ್ ಇರೋದು ಆನೆ ಡಿಸೈನ್ ಇರುವಂಥದ್ದು. ಅದೇ ಥರದ್ರಲ್ಲೇ ನಿಮಗೆ ವರ್ಕ್ ಮಾಡಿರುವಂಥದ್ದು, ಸ್ಟೋನ್ ವರ್ಕ್ ಮಾಡಿರುವಂತಹ ಸ್ಟ್ಯಾಂಡ್ ಇದು. ಚಿಕ್ಕದು ಇದು, ಸ್ಮಾಲ್ ಸೈಜು. ಇದಕ್ಕಿಂತ ಸ್ಮಾಲ್ ಬೇಕು ಅಂದ್ರೂ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ ಈ ಥರ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಪಿಕಾಕ್ ಡಿಸೈನ್ ಇದು ಕೂಡ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ ಕಲರ್ ವೈಸು. ಇದು ನೆಕ್ಸ್ಟ್, ಇದು ಕೂಡ ಪಿಕಾಕ್ದೇನೆ, ಸ್ವಲ್ಪ ದೊಡ್ಡ ಸೈಜ್ ಇದೆ. ಸ್ಟೋನ್ ವರ್ಕ್ ಮಾಡಿದ್ದಾರೆ, ಫುಲ್ಲು ಹೆವಿ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಈ ಥರ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ಕವರ್ ಮಾಡಿದ್ದೀನಿ. ಇದು ಕೂಡ ಬ್ಯಾಕ್ಗ್ರೌಂಡ್ ಆರ್ಚ್ ಅಲ್ಲ ಮೇಡಮ್ ಇದು? ತುಂಬಾನೇ ಚೆನ್ನಾಗಿದೆ. ಇದರಲ್ಲೂ ಕೂಡ ಸೈಜ್ ಇದೆಯಾ?
ಸೈಜ್ ಇಲ್ಲ ಮೇಡಮ್, ಇದರಲ್ಲಿ
ಸ್ಟ್ಯಾಂಡ್ ಸೈಜಸ್ ಇದೆಯಾ? ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಈ ಥರ ಬ್ಯಾಕ್ಗ್ರೌಂಡ್ ಬ್ಯಾಕ್ ಡ್ರಾಪ್ಸ್ಗಳು?
ಮೇಡಮ್, ಇದು ನಿಮಗೆ ಟೂ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್.
ಇನ್ನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಓಕೆ, ಚಿಕ್ಕದು ಬರುತ್ತೆ, small size.
Small size two hundred ಇಂದ ಸ್ಟಾರ್ಟಿಂಗ್.
ಓಕೆ, ನೋಡಿ, ಈ ಥರದ್ದೆಲ್ಲ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ. ಸೊ ನಾವೆಲ್ಲ ಸ್ವಲ್ಪ ದೊಡ್ಡ ಸೈಜ್ ತೋರಿಸ್ತಾ ಇದೀವಿ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ರೆಡಿ ಬಾಳೆಕಂದಾನೆ ಇದು?
ಹ್ಮ್ ರೆಡಿ ಇದೆ ಬಾಳೆಕಂಬ. ಇದರಲ್ಲೂ ಸೈಜಸ್ ಇದೆ.
ಇದು ಕೂಡ ಸೈಜ್ ಸಿಗುತ್ತೆ?
ಸೈಜ್ ಸಿಗುತ್ತೆ.
ಓಕೆ.
ಬೇರೆ ಪ್ಯಾಟರ್ನ್ ಬರುತ್ತೆ. ಇದರಲ್ಲಿ ಬನಾನಾ ಒಂದು ಬರುತ್ತೆ ಇದಕ್ಕೆ.
ಬನಾನು ಸೆಟ್ ಜೊತೆಗೆ ಬರುವಂಥದ್ದು.
ಜೊತೆಗೆ ಬರುತ್ತೆ, ಟೂ ಪೇರ್ ಬರುತ್ತೆ. ಇದಕ್ಕೆ ಬನಾನಾ ಒಂದು ಸೆಟ್.
ಟೂ ಪೇರ್ ಬರುತ್ತೆ. ಸೊ ಅಂದ್ರೆ ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗ್ಬೋದು?
ಇದು ಬಂದು ನಿಮ್ಗೆ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್.
ಐನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಈ ತರ ರೆಡಿ ನಿಮಗೆ ಬಾಳೆಕಂದು ಪಾಟ್ ವಿತ್ ಬರುತ್ತೆ, ಚೆನ್ನಾಗಿದೆ. ಅಂಡ್ ದೇವ್ರಿಗೆ ನಿಮಗೆ ಬರೀ ರೆಡಿ ಡಾಲ್ ತೊಗೊಂಡಿದ್ದೀನಿ ಅಂದ್ರೆ ಅದಕ್ಕೆ ಪಿಲ್ಲೋಗಳು ಕೂಡ ಸಿಕ್ಕತ್ತೆ ನೋಡಿ. ವೆಲ್ವೆಟ್ ಕ್ಲಾತ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸು ಮತ್ತೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ಪಿಲ್ಲೋಗಳು ದೇವ್ರಿಗೆ. ಸೊ ಇಲ್ಲೇನು ರೆಡಿ ಮಾಡಿದಾರಲ್ಲ, ಈ ಥರ ಪಿಲ್ಲೋ ನೀವು ಇಟ್ಕೋಬೋದು. ಸೊ ಮನೆಯಲ್ಲಿ ಸಪ್ರೇಟಾಗಿ ಏನಾದರೂ ಡಾಲ್ ತೊಗೊಂಡಿದ್ದೀನಿ ಅಂದರೆ ಈ ಥರ ಜೋಡಿಸ್ಕೋಬೋದು. ಚೆನ್ನಾಗಿದೆ ನೋಡಿ. ಸೊ ಇದು ಬೇರೆ ಥರ ಲೀಫ್ ಇದೆ ಅಲ್ಲ, ಬನಾನಾ ಲೀಫು ಬೇರೆ ಥರ ಇದೆ, ಚೆನ್ನಾಗಿದೆ ಇದು ಕೂಡ.
ಇದಕ್ಕೂ ಬನಾನಾ ಬರುತ್ತೆ.
ಬನಾನಾ ಬರುತ್ತೆ.
ಬರುತ್ತೆ.
ಇದಕ್ಕಿಂತ ಚಿಕ್ಕದು ಬರುತ್ತಲ್ಲ?
ಇದಕ್ಕಿಂತ ಸ್ಮಾಲ್ ಸೈಜು ಬರುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಪಿಲ್ಲೋಗಳೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್? ಸೈಜ್ ಇದೆ ಸ್ಟ್ಯಾಂಡರ್ಡ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇದು ಸ್ಮಾಲ್ ಸೈಜು.
ಓಕೆ.
ಇದು ಬಿಗ್, ಅದಕ್ಕಿಂತ ಸ್ವಲ್ಪ ಬಿಗ್.
ಇನ್ನು ದೊಡ್ಡದು ಬರುತ್ತೆ.
ಇದಕ್ಕಿಂತ ದೊಡ್ಡದು ಬೇಕಂದ್ರೆ ಸ್ವಲ್ಪ
Okay, size wise prices increase ಆಗ್ತಾ ಹೋಗುತ್ತೆ. ನಿಮ್ಗೆ ಯಾವ ಥರ ಬೇಕು ವೆರೈಟೀಸ್ ನೋಡಿ ತಗೋಬೋದು. ಚೆನ್ನಾಗಿದೆ ನೋಡಿ. ಇದೇನು ವೆರೈಟಿ?
ಇದು ಮೇಡಮ್ ಕಳ್ಸಿ ಕಟ್ಟೋ ಬಟ್ಟೆ ಇದು.
ಕಳ್ಸು ಕಟ್ಟೋ ಬಟ್ಟೆನ ರೆಡಿ ಲಂಗಗಳು. ಲಕ್ಷ್ಮಿಗೆ ರೆಡಿ ಲಂಗ. ಯಾರಾದ್ರೂ ಸೀರೆ ಉಡ್ಸೋಕ್ಕಾಗಲ್ಲ ಅನ್ನೋರು ಈ ಥರ ರೆಡಿ ತೊಗೊಂಡೋಗಿ ನೀವು ಕಳ್ಸನ ರೆಡಿ ಮಾಡ್ಕೋಬೋದು. ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಕಲರ್ಸು ಮತ್ತು ಸೈಜು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ದೊಡ್ಡ ಸೈಜು ಸಿಗುತ್ತೆ. ಸೊ ನಾವು ಸ್ಯಾಂಪಲ್ಗೆ ಈ ಥರ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ದೇವ್ರಿಗೆ ಕೈ ಕಾಲುಗಳು ಝೀರೋ ಕೈ ಸೈಜಿಂದನೂ ಸಿಗ್ತಾ ಹೋಗುತ್ತೆ ನೋಡಿ.
ಜೀರೋ ಸೈಜ್.
ಇದೆಲ್ಲ ಎಲ್ಲೋ ಕ್ಲಾತಿಂದ ಮಾಡಿರೋಂಥದ್ದು. ಸೊ ಅವಾಗಲೇ ಎಲ್ಲೋ ತೋರಿಸಿದ್ನಲ್ಲ, ಅದರಲ್ಲೇ ನಿಮಗೆ ಈ ಥರ ವೈಟ್ ಕ್ಲಾತಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ದೇವ್ರಿಗೆ ಕೈ ಕಾಲು ಸ್ವಲ್ಪ ದೊಡ್ಡ ಸೈಜು.
ಫೋಲ್ಡಿಂಗ್.
ಫೋಲ್ಡಿಂಗ್ದ ಇದು? ಓಕೆ, ಬೆಂಡಿ ಟೈಪ್ ಇದು ಚೆನ್ನಾಗಿದೆ ನೋಡಿ. ಬೆಂಡಿ ಟೈಪಲ್ಲಿ ಮಾಡಿರುವಂತಹ ಕೈ ಕಾಲುಗಳು ಆಲ್ರೆಡಿ ಬೆಂಡ್ ಆಗಿರುವಂಥದ್ದು ಚೆನ್ನಾಗಿದೆ ನೋಡಿ. ನೋಡಿ, ಇದು ಬೆಂಡಿ ಟೈಪ್ ಈ ರೀತಿ ಬರುತ್ತೆ, ಚೆನ್ನಾಗಿದೆ. ಸೊ ಇದು ವರ್ಕ್ ಮಾಡಿರುವಂಥದ್ದಲ್ಲ, ಫುಲ್ಲು ವರ್ಕ್ ಮಾಡಿರುವಂಥದ್ದು ಇದು.
ಫೋರ್.
ಸೊ ಇದು ಕೈ ಈ ಥರ ಬರುತ್ತೆ, ಬೆಂಡಿ ಟೈಪ್ ಇದೆ ಇದು ಕೂಡ ಚೆನ್ನಾಗಿದೆ ನೋಡಿ. ಹ್ಞೂ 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 ವರ್ಕ್ ಮಾಡಿದಾರಲ್ಲ ಕಾಲ ಹತ್ರ ಗೆಜ್ಜೆ ಟೈಪ್ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ರೀತಿ ಬರುತ್ತೆ ಬೆಂಡಿ ಟೈಪು.
ಬರುತ್ತೆ, ಅದು ಸ್ವಲ್ಪ ಇದಾಗಿರುತ್ತೆ, ಕಾಸ್ಟ್ಲಿ ಆಗಿರುತ್ತೆ.
ಸ್ವಲ್ಪ ಕಾಸ್ಟ್ಲಿ ಇದೆ ಅದು.
ಕಾಸ್ಟ್ಲಿ ಆಗಿರುತ್ತೆ.
ಇದೆಲ್ಲ ಹೆವಿ ಕ್ವಾಲಿಟಿ ಬೇಕಂದ್ರೂ ಸಿಕ್ಕತ್ತೆ. ಸೊ ನಿಮಗೆ size wise, design wise and quality wise ಸಿಗ್ತಾ ಹೋಗುತ್ತೆ. ಎಲ್ಲದಕ್ಕೂ ಪ್ರೈಸಸ್ ಮೇಲೆ ಡಿಪೆಂಡ್. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಕೈ ಕಾಲು?
ಮೇಡಮ್, ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್.
ಮುನ್ನೂರು ರೂಪಾಯಿಂದನೂ ಸಿಗುತ್ತೆ. ಓಕೆ, ಲೋ ರೇಂಜಿಂದ ಹೈ ರೇಂಜ್ವರೆಗೂ ಈ ಥರ ವೆರೈಟಿ ಇದೆ. ಆ್ಯಂಡ್ ಅದರಲ್ಲೇ ನಿಮಗೆ ತೋಮಾಲೆಗಳು.
ಮೇಡಮ್, ಇದು ಡಬಲ್ ಸೈಡ್ ಮೇಡಮ್ ಇದು.
ಡಬಲ್ ಶೇಡಾ? ಓ ಸೂಪರ್. ಎರಡೂ ಸೈ ಕಡೆನೂ ಇಟ್ಕೋಬಹುದು ನೀವು.
ಕಡೆನೂ ಇಟ್ಕೋಬೋದು. ಈ ವರ್ಷ ಈ ತರ ಮಾಡಿದ್ರೆ ಬರೋ ವರ್ಷ ಈ ಸೈಡ್ ಇಟ್ಕೊಂಡು.
ಹೌದು ಅಲ್ಲ? ಓಕೆ, ಚೆನ್ನಾಗಿದೆ. ವೆಲ್ವೆಟ್ ಕ್ಲಾತ್ ಅಲ್ಲಿ ಮಾಡಿರುವಂಥದ್ದು, ಮೇಲೆ ವರ್ಕ್ ಮಾಡಿದ್ದಾರೆ. ಸೊ ಲಾಸ್ಟ್ ಇಯರ್ ಎಲ್ಲ ಪ್ಲೈನ್ ಇತ್ತು, ಬಟ್ ಈ ಸಲ ತುಂಬಾನೇ ಡಿಸೈನ್ಸ್ ಬಂದಿದೆ ನೋಡಿ, ವರ್ಕ್ ಮಾಡಿರುವಂಥದ್ದು.
ಇದು ರೆಗ್ಯುಲರ್ ಆಗಿ ಬರೋದು ಇದು.
ಓಕೆ, ರೆಗ್ಯುಲರ್ ಲಾಸ್ಟ್ ಇಯರ್ ಇರುವಂಥದ್ದು ಇದು.
ಇರೋದಂಥದ್ದು.
ಓಕೆ, ಚೆನ್ನಾಗಿದೆ. ಸೈಜಸ್ ಅವೈಲೇಬಲ್ ಇದೆ. ನಾವಿವಾಗ ತೋರಿಸ್ತಿರೋದು ದೊಡ್ಡ ಸೈಜು.
ದೊಡ್ಡ ಸೈಜ್.
ಈ ತರ ವೆರೈಟಿ ಸ್ಟಾರ್ಟಿಂಗ್ ಪ್ರೈಸು?
ಇದು ನಿಮಗೆ ಇದು ಸ್ಟಾರ್ಟಿಂಗ್ ಪ್ರೈಸ್ ಅಂದ್ರೆ ಸೆವೆನ್ ಹಂಡ್ರೆಡ್ ಇಂದ ಸ್ಟಾರ್ಟ್.
ಏಳ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ಥರದ್ದು ಬಂದು ಮುನ್ನೂರು ರೂಪಾಯಿಂದನೂ ಸಿಕ್ಕತ್ತೆ.
ಅಂದ್ರೆ ತ್ರೀ ಹಂಡ್ರೆಡ್.
ಓಕೆ, ಸೊ ನೆಕ್ಸ್ಟ್ ಬಂದು ರೆಡಿ ಬನಾನಾಗಳು.
ಬನಾನಾಗಳು. ಇದು ಕೂಡ ನಿಮಗೆ ಸೈಜಸ್ ಮೇಲೆ ಬರುತ್ತೆ.
ಇದು ಸ್ಟಾರ್ಟಿಂಗ್ ಸೈಜ್ ಅಲ್ಲ?
ಅಷ್ಟೇ. ಇದಕ್ಕಿಂತ ಚಿಕ್ಕದು ಬರುತ್ತೆ.
ಇದಕ್ಕಿಂತ ಚಿಕ್ಕದು ಸಿಗತ್ತಾ? ಸೂಪರ್. ಓಕೆ, ಪ್ರೈಸ್ ಬಂದು?
ಪ್ರೈಸ್ ಬಂದು ಇದು ಫೈವ್ ಹಂಡ್ರೆಡ್ ಇಂದ ಫೈವ್ ಹಂಡ್ರೆಡ್.
ಓಕೆ. ಪೇರು ಎರಡು ಬರುತ್ತೆ, ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಬೇರೆ ಬೇರೆ ನೋಡ್ತಾ ಇರ್ಬೋದು. ಇದೊಂಥರ ಪ್ಯಾಟರ್ನ್ ಆಗಿದ್ರೆ ಇದೊಂದು ಸ್ವಲ್ಪ ದೊಡ್ಡದು, ಇದು ಗೊನೆ ಟೈಪ್ ಇದೆ ನೋಡಿ, ಫುಲ್ಲು ಉದ್ದ ಬಂದಿದೆ. ಜಾಸ್ತಿ ಬನಾನಾಸ್ ಇರೋ ಥರದ್ದು ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ನಿಮಗೆ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೈಜ್ ವೈಸು ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪಿಗೆ ಬಂದು ವಿಸಿಟ್ ಮಾಡಿ. ಶಾಪಿಗೆ ಬರೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಇದೇನು ವೆರೈಟಿ?
ಇದು ದೀಪ ಕಟ್ಟೋದು ಮೇಡಮ್.
ದೀಪ ಕಟ್ಟೋದು.
ಇರುತ್ತೆ.
ಓಕೆ.
ಇದು
ಇದು ಸ್ಟ್ಯಾಂಡಿಂಗ್ ಬರುತ್ತೆ ನೋಡಿ, ಈ ತರ ಬರುತ್ತೆ.
ಬರುತ್ತೆ.
ಸೊ ಇದು ಕೂಡ ಅಷ್ಟೇನೆ, ಸ್ಟ್ಯಾಂಡಿಂಗು ಸೆಟ್ ಬಂದ್ಬಿಡುತ್ತೆ. ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ಲಕ್ಷ್ಮೀನಾರಾಯಣ ಇದು ನೋಡಿ, ಕೂತ್ಕೊಳ್ಳೋದಲ್ಲ, ಕೂತಿರೋ ತರದ್ದು ಇದು.
ಕೂತಿರೋ ತರ.
ವಾವ್, ಚೆನ್ನಾಗಿದೆ ನೋಡಿ. ಇದೆಲ್ಲ ದೀಪ ಕಟ್ಕೊಳ್ಳುವಂಥದ್ದು.
ದೀಪ ಕಟ್ಟೋದು.
ಡೆಕೋರೇಷನ್ ಪರ್ಪಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ, ಸಖತ್ತಾಗಿದೆ. ಇದ್ರಲ್ಲಿ ನಿಮಗೆ ಬೇರೆ ಬೇರೆ ಸೈಜು ಸಿಗುತ್ತೆ ಸರ್ ಫ್ರೆಂಡ್?
ಸೈಜ್ ಅಂದ್ರೆ ಇದು ಒಂದೇ ಸೈಜ್ ಬರುತ್ತೆ ಮೇಡಮ್.
ಒಂದೇ size, standard size.
Sitting ಒಂದು ಇದು.
ಓಕೆ ಓಕೆ ಸ್ಟ್ಯಾಂಡಿಂಗು ಸಿಟ್ಟಿಂಗ್ ಎರಡು ಟೈಪ್ ಬರುತ್ತೆ. ಸೈಜು ಇದೆ ಸ್ಟ್ಯಾಂಡರ್ಡ್ ಸೈಜು.
ಇದೆಲ್ಲ ಇದು ಕೂಡ ದೀಪ ಕಟ್ಟೋದೇನಾ?
ಇದೆಲ್ಲ ದೀಪಕ್ಕೆ ಕಟ್ಟೋದೆ ಮೇಡಮ್ ಇದು. ಹ್ಞೂ, ಇದು ಕೂಡ ದೀಪಕ್ಕೆ ಕಟ್ಟೋದು.
ಓಕೆ, ಸೊ ನೋಡಿ ಇಲ್ಲೇ ಒಂದು ಓಪನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ದೀಪ ಕಟ್ಟೋದೆ ಅಂತೆ, ಸಖತ್ತಾಗಿದೆ.
ಹೌದು ನೋಡಿ, ಇದು ಕೂಡ ದೀಪಕ್ಕೆ ಕಟ್ಟೋದು.
ಸೊ ಫ್ರಂಟಲ್ಲಿ ನಿಮಗೆ ಲಕ್ಷ್ಮಿ ಫೇಸ್ ಇದೆ, ಇದರಲ್ಲೂ ಕ್ಲಾತ್ ಹಾಕಿರೋದಲ್ಲ.
ಇದು ಕೂಡ ದೀಪಕ್ಕೆ ಕಟ್ಟೋದು, ಕ್ಲಾತ್ ಹಾಕಿರೋದು. ಇದು ಕೂಡ ದೀಪಕ್ಕೆ ಕಟ್ಟೋದೆ.
ಹಾಂ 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 ಇದು ಕೂಡ ದೀಪ ಕಟ್ಟೋದು, ತುಂಬಾ ಚೆನ್ನಾಗಿದೆ.
ಇದ್ರ ಮೇಲೂ ಸೈಜಸ್ ಇರುತ್ತೆ.
ಹ್ಞೂ ಹ್ಞೂ ಸೈಜ್ ಇದೆಯಾ?
ಇದು ಈ ಸೈಜು, ಇದರಲ್ಲಿ ಸೈಜಸ್ ಇದೆ.
ಹ್ಞೂ
ದೊಡ್ಡ ಸೈಜು ಇದು, ಸ್ಮಾಲ್ ಸೈಜ್ ಇದು.
ಓಕೆ, ಇದರಲ್ಲಿ ಸ್ಟ್ಯಾಂಡರ್ಡ್ ಇದೆ ಸೈಜ್ ಬರುತ್ತೆ.
ಇದು ಸ್ಟ್ಯಾಂಡರ್ಡ್ ಸೈಜ್ ಇದು.
ಓಕೆ, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಿದ್ರೆ ಬೇಕಾದರೆ ಬುಕ್ ಮಾಡ್ಕೊಳ್ಳಿ ಅಥವಾ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇದು?
ಇದು starting size three hundred start ಪೇ ಬರುತ್ತೆ.
three hundred ರುಪೀಸಿಂದ start peer ಬರುತ್ತಲ್ಲ? ಓಕೆ, ಇದು ಬಂದು
ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಓಕೆ, ಚೆನ್ನಾಗಿದೆ. ಇದೆಲ್ಲ ಏನು ವೆರೈಟಿ ಮೇಡಮ್?
ಇದೆಲ್ಲ ದೇವ್ರ ಮುಂದೆ ಹಾಕೋಕ್ಕೆ ರಂಗೋಲಿಗಳು ಮೇಡಮ್.
ರಂಗೋಲೆಗಳೆಲ್ಲ ರೆಡಿ ರಂಗೋಲೆ, ನೀವು ಜೋಡಿಸ್ಕೋಬೋದು.
ರಂಗೋಲಿ ರೆಡಿ ರಂಗೋಲಿಗಳು. ಹ್ಞೂ
ಚೆನ್ನಾಗಿದೆ ನೋಡಿ. ಅದರಲ್ಲೇ ಬೇರೆ ಬೇರೆ ಡಿಸೈನ್ಸು, ದೀಪದ ಡಿಸೈನು ಆ್ಯಂಡ್ ಈ ಥರ ಸಿಗತ್ತೆ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ.
ಹ್ಞೂ
ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಇದಕ್ಕಿಂತ ಇನ್ನೂ ಸ್ವಲ್ಪ ಅಗಲ ಬೇಕು ಅಂದ್ರೂ ಅವೈಲೇಬಲ್ ಇದೆ. ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸ್ತಾ ಇದೀನಿ ನೋಡಿ. ಸ್ಟೋನ್ ವರ್ಕಲ್ಲಿ ಮತ್ತು ಬೀಡ್ಸ್ ವರ್ಕಲ್ಲೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೋಡಿ. ಇದು ದೀಪ ಕಟ್ಟೋದಾ?
ದೀಪಕ್ಕೆ ಕಟ್ಟು, ದೀಪಕ್ಕೆ ಇದ್ರ ಕೆಳಗಡೆ ಇಟ್ಬಿಟ್ಟು ಮಧ್ಯೆ ಇಟ್ಟು ಅದರಲ್ಲಿ ಕಟ್ಟೋದು.
ದೀ ಓ ಮಧ್ಯದಲ್ಲಿ ದೀಪ ಇಡ್ಬೋದಲ್ಲ, ಆ ಥರದ್ದು. ಓಕೆ, ಸೊ ಇದನ್ನಿಟ್ಟು ಮಧ್ಯದಲ್ಲಿ ನೀವು ದೀಪ ಇಡ್ಬೋದು, ಆ ಥರ ವೆರೈಟಿ ಇದು.
ಹ್ಞೂ
ಇದು ಕೂಡ ರಂಗೋಲಿ ನೋಡಿ, ಓಪನ್ ಮಾಡಿದ್ದಾರೆ ಕವರು, ಬ್ಯೂಟಿಫುಲ್ ಆಗಿದೆ ಡಿಸೈನು, ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ ರಂಗೋಲಿಗಳ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ.
ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಇದೆ.
ಸಖತ್ತಾಗಿದೆ ನೋಡಿ, ಇದೆಲ್ಲ ಕಳ್ಸೋ ಡಿಸೈನ್ ಇರುವಂಥದ್ದು. ಇದು ಕೂಡ ದೀಪಕ್ಕೆ ಇಡುವಂಥದ್ದು.
ದೀಪಕ್ಕೆ ಕೆಳಗಡೆ ಇಡೋದು.
ಆ್ಯಂಡ್ ಇದು ಬಂದು ಆರ್ಚು.
ಇದು ಆರ್ಚ್ ಸೈಜಸ್ ಇದೆ, ಸಿಗಿಸ್ಕೋಬೋದು.
ಓಕೆ, ತೆಂಗಿನಕಾಯಿಗೆ ಸಿಗಿಸ್ಕೋಬೋದು,
ಇದು ಹೊಸ ಡಿಸೈನ್, ಇದು ಬಟ್ಟೆಯಲ್ಲಿ ರೆಡಿ ಮಾಡಿರೋದು. ಇದು ಲೈಫ್ ಇರುತ್ತೆ ಇದೆಲ್ಲ.
ಬಟ್ಟೆಲಿ ರೆಡಿ ಮಾಡಿರೋದಾ? ಓಕೆ, ಇದೆಲ್ಲ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಹ್ಞೂ ಸ್ಮಾಲ್ ಸೈಜಿಂದ
ಸೊ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ಕೂಡ ಸಖತ್ತಾಗಿ ಬಂದಿದೆ ಈ ಸಲ, ಬ್ಯೂಟಿಫುಲ್ ಆಗಿದೆ. ಈ ಥರ ಆಚೆ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಇದು ಕೂಡ ನಿಮಗೆ ನಿಮಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ರೇಟ್ ಇದೆ.
ನೂರೈವತ್ತು ರೂಪಾಯಿ. ಓಕೆ, ಬರೀ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಮಧ್ಯ ಏನದು ಕಡ್ಡಿ ಇದೆಯಲ್ಲ, ಅದು ನೀವು ತೆಂಗಿನಕಾಯಿ ಸಿಗಿಸ್ಕೋಬೋದು. ಬ್ಯಾಕ್ ಸೈಡ್ ಫೇಸ್ಗೆ ನಿಮಗೆ ಕಿರೀಟ ಟೈಪ್ ಬಂದ್ಬಿಡುತ್ತೆ, ಚೆನ್ನಾಗಿದೆ.
ಹೌದು, ಯಾವ ಡಿಸೈನು ಇದರಲ್ಲಿ ನಿಮಗೆ ಯಾವ ಥರ ಬೇಕೋ ಆ ಥರ ವೆರೈಟಿ.
ಓಕೆ, ಸೊ ಅರ್ಶಿನ ಕುಂಕುಮ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ.
ಗಣೇಶ,
ಗಣೇಶನ ಡಿಸೈನ್ ಇದೆ, ಲಕ್ಷ್ಮಿ ಡಿಸೈನ್ ಇದೆ.
ಆನೆಗಳು, ಹ್ಞೂ ಎಲ್ಲ ನಿಮಗೆ ರಿಟರ್ನ್ ಗಿಫ್ಟ್ ಯಾರಿಗಾರು.
ಸೊ ನೋಡಿ, ಈ ಥರ ನಿಮಗೆ ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡಿರುವಂತಹ ಕೀ ಬಂಚ್ಗಳು ಫ್ರೆಂಡ್ಸ್. ಇದೆಲ್ಲ ನೀವು ವೀಳ್ಯದೆಲೆ ಜೊತೆಗೆ ಕೊಡ್ಬೋದು, ಆ ಥರ ವೆರೈಟೀಸ್ ಇದು.
ಹ್ಞೂ
ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀನಿ.
ವೆರೈಟಿಗಳಿದೆ, ತುಂಬಾ ಇದೆ.
ಇದೆಲ್ಲ ಏನು ವೆರೈಟಿ ಮೇಡಮ್?
ಇದೆಲ್ಲ ವರಮಹಾಲಕ್ಷ್ಮಿಗೆ ಹಾಕೋದು ಹಾರಗಳು, ಸ್ಟೋನ್ ಹಾರಗಳು.
ಓಕೆ, ಸ್ಟೋನ್ ಹಾರಗಳು, ಲಕ್ಷ್ಮಿ ಹಾರಗಳಿವೆಲ್ಲ ನೋಡಿ ಈ ರೀತಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ನಿಮಗೆ ಇದು ಎರಡು ಹಾರ ಬಂದಿದೆ ಆ್ಯಂಡ್ ಅದೇ ಟೈಪಲ್ಲಿ ಈ ಥರ ಬಂದಿದೆ ನೋಡಿ. ತುಂಬಾನೇ ಡಿಸೈನ್ಸ್ ಆಪ್ಷನ್ಸ್ ಇದೆ. ಇದು ಬಂದು ನಿಮಗೆ ಮೂರು ಹಾರ ಬರುತ್ತೆ. ಇದೆಲ್ಲ ನಿಮಗೆ ದೇವರಿಗೆ ಹಾಕುವಂತಹ ಸ್ಟೋನ್ ಹಾರಗಳು. ಸೊ ಸ್ಮಾಲ್ ಸೈಜ್ ಕೂಡ ಸಿಗುತ್ತೆ, ಬಿಗ್ ಸೈಜ್ ಕೂಡ ಸಿಗುತ್ತೆ. ಇದೊಂಥರ ಡಿಸೈನ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ಒಂದಕ್ಕಿಂತ ವೆರೈಟೀಸು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸೊ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ, ಇನ್ನೂ ಒಂದು ಸಾವಿರಾರು ವೆರೈಟೀಸ್ ಅವೈಲೇಬಲ್ ಇದೆ. ಸೊ ನಾನು ಸ್ಯಾಂಪಲ್ಗೆ ಸ್ವಲ್ಪ ಮಾತ್ರ ಕವರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ವೆರೈಟೀಸು. ಇದು ಬಂದು ನಿಮಗೆ ಮಲ್ಟಿ ಕಲರ್ ಸ್ಟೋನಲ್ಲಿ ಮಾಡಿರುವಂಥದ್ದು, ಚೆನ್ನಾಗಿದೆ.
ಎಲ್ಲದರಲ್ಲೂ ತ್ರೀ ತ್ರೀ ಕಲರ್ಸ್ ಸಿಗುತ್ತೆ ಮೇಡಮ್.
ಎಲ್ಲದರಲ್ಲೂ ನಿಮಗೆ ಬೇರೆ ಬೇರೆ ಕಲರ್ಸ್ ಅವೈಲಬಲ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್ ಇದು?
ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಇದು ಬಂದು ಫೈವ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ರೇಟ್ ಸ್ಟಾರ್ಟಿಂಗ್ ರೇಟ್ ಇರುತ್ತೆ.
ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ
ನಿಮಗೆ ದೊಡ್ಡ ದೊಡ್ಡ ಬೇಕು ಅಂದ್ರೂ ದೊಡ್ಡ ದೊಡ್ಡ ಹಾರಗಳು ಸಿಗುತ್ತೆ.
ಫುಲ್ಲು ದೊಡ್ಡ ದೊಡ್ಡದು ಹಾರಗಳು ಸಿಕ್ಕತ್ತೆ.
ಇನ್ನೂ ದೊಡ್ಡ ದೇವಸ್ಥಾನದವರೆಗೂ ಐದು ಅಡಿವರೆಗೂ ನಿಮ್ಗೆ ಸಿಗುತ್ತೆ.
ಓಕೆ ಓಕೆ ಸೊ ದೇವಸ್ಥಾನಕ್ಕೆ ಬೇಕಾಗಿರುವಂತಹ ಹಾರಗಳು ಕೂಡ ಇವ್ರ ಹತ್ರ ಅವೈಲಬಲ್ ಇರುತ್ತೆ.
ಹಾರಗಳು ಕೂಡ ಸಿಗುತ್ತೆ ನಿಮಗೆ.
ಸೇಮ್ ಅಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಏನು ವೆರೈಟಿ ಮೇಡಮ್?
ಇದೆಲ್ಲ ಸ್ಟೋನ್ ಇದು ಕಿರೀಟಗಳು ವರಮಹಾಲಕ್ಷ್ಮಿಗೆ ಮುಖವಾಡಕ್ಕಂತಾನೆ ರೆಡಿ ಮಾಡಿರೋದು.
ಓಕೆ, ಲಕ್ಷ್ಮಿಗೆ. ಓಕೆ, ಸೊ ಲಕ್ಷ್ಮಿಗೆ ಕಿರೀಟಗಳು ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಹೌದು ಹೌದು
ಫುಲ್ ಸ್ಟೋನಲ್ಲಿ ವರ್ಕ್ ಮಾಡಿರುವಂಥ ಕಿರೀಟಗಳು. ನಿಮಗೆ ಮಲ್ಟಿ ಕಲರ್ ಬೇಕಾ ಅಥವಾ ಸಿಂಗಲ್ ಬರೀ ವೈಟ್ ಕಲರ್ ಬೇಕಾ ಅಂತಂದ್ರೆ ಈ ಥರದ್ದು ಕೂಡ ಸಿಗ್ತಾ ಹೋಗುತ್ತೆ. ಸೊ ಅದರಲ್ಲಿ ನಿಮಗೆ ಸ್ಮಾಲ್ ಸೈಜಲ್ಲಿ ಕೂಡ ಸಿಗ್ತಾ ಹೋಗುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಇದಕ್ಕಿಂತ ಸ್ಮಾಲ್ ಬೇಕಂದ್ರೂ ಸಿಗುತ್ತೆ. ಸೊ ಸ್ಯಾಂಪಲ್ಗೆ ಈ ಥರ ತೋರಿಸ್ತಾ ಇದ್ದೀನಿ. ಇದು ಕೂಡ ಕಿರೀಟನೇ ಅಲ್ವಾ ಮೇಡಮ್ ಇದು?
ಕಿರೀಟ ಕಿರೀಟಗಳೇ ಮೇಡಮ್ ಇದು.
ಓಕೆ ನೋಡಿ, ಈ ಥರ ಸ್ಮಾಲ್ ಕೂಡ ಸಿಗುತ್ತೆ.
ತೆಂಗಿನಕಾಯಿ ಕಟ್ಟೋಕ್ಕಾದ್ರೆ ಬೇಕಾಗುತ್ತಲ್ಲ, ತೆಂಗಿನಕಾಯಿ
ಅದಕ್ಕಿಂತನೂ ಬೇಕು ಅಂದ್ರೂ ನೋಡಿ, ಈ ಥರದ್ದೆಲ್ಲ ವೆರೈಟೀಸ್ ಅವೈಲಬಲ್ ಇದೆ. ಸೊ ಡಿಸೈನ್ಸು ಬೇರೆ ಬೇರೆ ಅವೈಲಬಲ್ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ಬೇರೆ ಬೇರೆ ಇದೆ. ಇದೆಲ್ಲ ಮುಖವಾಡಕ್ಕೇನೆ ಕಳಶಿ ಇದು ಕಟ್ಟೋದಂತಾನೆ ಇದು ಮುಖವಾಡಕ್ಕಂತಾನೆ ಮಾಡಿರೋದು ಇದು.
ಹ್ಮ್ ಹ್ಮ್ ಓಕೆ ಓಕೆ
ಅದರಲ್ಲೇ ಸ್ಟೋನಲ್ಲಿ ಕೈ ಕಾಲು ಬಂದಿದೆ ಮೇಡಮ್.
ಹ್ಮ್ ಹ್ಮ್ ಸ್ಟೋನಲ್ಲಿ ಹಸ್ತಪಾದ.
ಇದು ರೆಗ್ಯುಲರ್ ಹ್ಞೂ Small size.
Okay, small size ಸ್ಟೋನಲ್ಲೇ ಹಸ್ತಪಾದ ಚೆನ್ನಾಗಿದೆ.
ಹ್ಞೂ ಇದು ನಿಮಗೆ ಬರೀ ಹಸ್ತ ಬೇಕು ಬರೀ ಅಂತ ಹೇಳಿದ್ರು ಈ ಥರನೂ ಸಿಗುತ್ತೆ.
ಒಂದಕ್ಕಿಂತ ವೆರೈಟೀಸ್ ಒಂದು ಚೆನ್ನಾಗಿದೆ ನೋಡಿ. ಬರೀ ಹಸ್ತನ ಇದು?
ಹ್ಞೂ ಪಾದ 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 ಅದು
ಓಕೆ, ಬರೀ ಹಸ್ತ ಬೇಕು ಅಂದ್ರು ಪಾದ. ಓಕೆ, ಬರೀ ಪಾದ ಬೇಕು ಅಂದ್ರೂ ಈ ಥರ ವೆರೈಟಿ ಸಿಗುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ದೊಡ್ಡ ಸೈಜಿಂದ ಚಿಕ್ಕ ಸೈಜ್ವರೆಗೂ ಇರುತ್ತೆ.
ಓಕೆ, ಇದು ಸೆಟ್ಟು ಹಸ್ತ ಪಾದ ಈ ರೀತಿ ಬೇಕಂದ್ರೂ ಸಿಗ್ತಾ ಹೋಗುತ್ತೆ. ಅದ್ರಲ್ಲಿ ನಿಮಗೆ ಪ್ಲೈನ್ ಸಿಂಗಲ್ ಕಲರ್ ಬೇಕು ಅಂದ್ರೆ ವೈಟ್ ಕಲರ್ ಸಿಗುತ್ತೆ. ಬ್ರಾಸ್ ಅಲ್ಲಿ ಕೂಡ ಸಿಗ್ತಾ ನೋಡಿ ಹಸ್ತ ಪಾದ. ಸೊ ಕಾಲು ಮತ್ತೆ ಕೈ.
ಸೈಜಸ್ ಮೇಲೆ ಇರುತ್ತೆ. ಹ್ಞೂ ಕಾಲು ಕೈ ಇದರ ಮೇಲೆ ಸೈಜು ಸೈಜಸ್ ಮೇಲೆ ಬರುತ್ತೆ.
ಓಕೆ, ಇದು ಕೂಡ ಸೈಜ್ ಸಿಗ್ತಾ ಹೋಗುತ್ತಲ್ಲ. ಓಕೆ, ಸೊ ಸ್ಟೋನ್ ಕಿರೀಟಗಳು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಈ
ಸ್ಮಾಲ್ ಇಂದ ಹಿಡಿದು ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇರುತ್ತೆ. ಸ್ಟಾರ್ಟಿಂಗ್ ಹಸ್ತಪಾದಗಳು ನಿಮಗೆ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಹಸ್ತಪಾದಗಳು ಸ್ಟಾರ್ಟ್ ಆಗುತ್ತೆ. ಓಕೆ, ಬ್ರಾಸಲ್ಲಿ
ಬ್ರಾಸಲ್ಲಿ ಬಂದ್ಬಿಟ್ಟು ನಿಮ್ಗೆ ಟೂ ಫೈವಿಂದ ಸ್ಟಾರ್ಟಿಂಗ್ ಇರುತ್ತೆ, ಸ್ಟಾರ್ಟ್ ಆಗುತ್ತೆ.
ಓಕೆ ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಬ್ರಾಸ್ ಆಗಿರೋದ್ರಿಂದ.
ಸ್ಮಾಲ್ ಸೈಜ್ ಬಂದು ನಿಮಗೆ ಟೂ ಫೈವ್ ಆಗುತ್ತೆ. ಅದಕ್ಕಿಂತ ಬಿಗ್ ಬೇಕಂದ್ರೆ ಅದಕ್ಕೂ ಮೇಲೆ ಪ್ರೈಸ್ ಮೇಲೆ ಡಿಫ್ರೆಂಟ್ ಆಗುತ್ತೆ.
ಸೊ ಸೈಜ್ ಮೇಲೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಫೈಬರ್ ಕೈಗಳ?
ಫೈಬರ್ ಕೈಗಳು ಇದನ್ನೆಲ್ಲ ಹೊಸ ಡಿಸೈನ್ಗಳು ನೋಡಿ.
ಓಕೆ
ಇದು ಬ್ಲೂ ಕಲರ್ ಬಂದಿದೆ, ಗ್ರೇ ಕಲರ್ ಬಂದಿದೆ.
ಓಕೆ ಹ್ಞೂ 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 ಈ ಥರ ಬಂದಿದೆ ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಿ.
ಅದರಲ್ಲೇ ನೋಡಿ ಇದು ಹಸ್ತಪಾದನ. ಹ್ಞೂ ಸ್ಕಿನ್ ಕಲರ್ ಕೇಳೋರು ಸ್ಕಿನ್ ಕಲರ್ ಬಂದಿದೆ.
ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ ಇದೆಲ್ಲ. ಸೊ ಫಿಕ್ಸ್ ಮಾಡ್ಕೋಬೋದು ನೀವು. ಇದೆಲ್ಲ ಏನಿದೆ ತೊಗೊಂಡು ಹೋಗಿ ನೀವು ಯಾವ ರೀತಿ ಬೇಕು ಆ ರೀತಿ ಫಿಕ್ಸ್ ಮಾಡ್ಕೋಬೋದು.
ಹ್ಞೂ ಫಿಕ್ಸ್ ಮಾಡ್ಕೋಬೋದು.
ಚೆನ್ನಾಗಿದೆ ನೋಡಿ, ಇದೆಲ್ಲ ಫೈಬರ್ ಮೆಟೀರಿಯಲ್ ಆಗಿರುತ್ತೆ, ಚೆನ್ನಾಗಿದೆ.
ಹ್ಞೂ
ಇದು ಆರ್ಚ್ಗಳ?
ಹ್ಞೂ ಇದರಲ್ಲೂ ಕಲರ್ಸ್, ಇದರಲ್ಲಿ ಎಲ್ ಇ ಡಿ ಬರುತ್ತೆ.
ಓಕೆ,
ನಿಮ್ಗೆ ಎಲ್ ಇ ಡಿ ಬೇಡ ಅಂದರೆ ನಿಮಗೆ ವಿತೌಟ್ ಎಲ್ ಇ ಡಿನೂ ಸಿಗಬಹುದು.
ವಿತೌಟ್ ಎಲ್ ಇ ಡಿನೂ ತಗೋಬೋದು. ಓಕೆ, ಇದೆಲ್ಲ ಆರ್ಚ್ಗಳು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಲಕ್ಷ್ಮಿಗೆ ಕೊಂಡೆಗಳು ಬೇಕಂದ್ರೂ ಸಿಗ್ತಾ ಹೋಗುತ್ತೆ.
ಇದರಲ್ಲಿ ಕೊಂಡೆ ಬಂದಿದೆ ನೋಡಿ. ಇದು ಇದರಲ್ಲೂ ಮೂರು ವೆರೈಟಿ ಬಂದಿದೆ. ಇದರಲ್ಲೂ ಕೂಡ ನಿಮ್ಗೆ ಮೂರು ವೆರೈಟಿ ಇದೆ.
ಮೂರು ವೆರೈಟೀಸಾ? ಓಕೆ, ನೋಡ್ತಾ ಇರ್ಬೋದು ನೀವಲ್ಲಿ. ಸೊ ಎಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ, ಸೈಜ್ ವೈಸು ಸಿಗ್ತಾ ಹೋಗುತ್ತೆ. ಯಾವ ರೀತಿ ಬೇಕು ಡಿಸೈನ್ ನೋಡಿ ನೀವು ತಗೋಬೋದು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇದು?
ಸ್ಟಾರ್ಟಿಂಗ್ ಸೈಜ್ ಅಂದರೆ ನಿಮ್ಗೆ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ.
ಆರ್ನೂರು ರೂಪಾಯಿಂದನೂ ಸಿಗತ್ತೆ.
ಅದೊಂದು ಕೊಡು ಬಂದಿದೆ ಮೇಡಮ್.
ತುಂಬಾನೇ ಚೆನ್ನಾಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಕೊಂಡೆಗಳು.
ಇದನ್ನ ನೀವು ಹಿಂಗೆ ಇಟ್ಕೋಬೋದು, ಹಿಂಗೆ ಇಟ್ಕೋಬೋದು.
ಹಾಂ ಹಾಂ wow, okay, two in one beautiful ಆಗಿದೆ.
Two in one
ನೀವು ಸೊ ನೀವು ಕಿರೀಟಾಗ ಏನು ಡೆಕೋರೇಟ್ ಮಾಡಿಸಿಲ್ಲ ಅಂದ್ರೂ ಸೊ ಇದನ್ನ ಬ್ಯಾಕ್ ಸೈಡ್ ನೀವು ಫಿಕ್ಸ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಕಾಣುತ್ತೆ.
ಇದೆಲ್ಲ ನ್ಯೂ ಕಲೆಕ್ಷನ್ಸ್, ಈ ವರ್ಷ ಹೊಸದಾಗಿ ಮಾಡಿಸಿರುವಂತಹ ಕಲೆಕ್ಷನ್ಸ್ಗಳು ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ. ಡಿಸೈನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಯೂನಿಕ್ ಕಲೆಕ್ಷನ್ಸ್. ಹೂಕುಂಡದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಡಿಫ್ರೆಂಟ್ ಟೈಪ್ಸ್ ಇದೆ. ಯಾವ್ದಾದ್ರು ಬೇಕಂದ್ರೆ ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಸೊ ಇದೆಲ್ಲ ಬ್ರಾಸಲ್ಲಿ ಕಿರೀಟಗಳ ಮೇಡಮ್ ಇದು?
ಹೌದು ಮೇಡಮ್.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪ್ಯೂರ್ ನಿಮಗೆ ಬ್ರಾಸ್ ಐಟಮ್ ಆಗಿರುತ್ತೆ. ಕಿರೀಟಗಳು ನಿಮಗೆ ಸ್ಮಾಲ್ ಸೈಜಿಂದ ಬಿಗ್ ಸೈಜು ಡಿಫ್ರೆಂಟ್ ವೆರೈಟೀಸಲ್ಲಿ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಈ ಥರ ನಿಮಗೆ ಸುತ್ತ ನಿಮಗೆ ಸೂರ್ಯನ ಡಿಸೈನ್ ಇರುವಂಥದ್ದು. ಆ್ಯಂಡ್ ಈ ಥರ ಪ್ಲೈನ್ ಈ ಥರದ್ದು ಆಫ್ ಇದೆ, ಇದು ಫುಲ್ ರೌಂಡ್ ಇಲ್ಲ, ಆಫ್ ಇದೆ, ಆ ಥರದ್ದು ಕೂಡ ಸಿಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸಲ್ಲಿ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಇದು ಬಂದು ರೌಂಡು ನಿಮಗೆ ಚೆನ್ನಾಗಿದೆ, ಸುಮ್ಮನೆ ಈ ಥರ ಇಟ್ಕೋಬೋದಲ್ಲ.
ಕಲ್ಶಿ ತೇಂಗಾ ತೆಂಗಿನಕಾಯಿ ಕ ಜುಟ್ಟು ಮೇಲೆ ಇಡೋದು ಇದು.
ಓಕೆ, ಚೆನ್ನಾಗಿದೆ. ಸೊ ಅದರಲ್ಲಿ ನಿಮಗೆ ಬೇರೆ ಬೇರೆ ಸೈಜಸ್ ಕೂಡ ಸಿಗ್ತಾ ಹೋಗುತ್ತೆ. ಇದು ಬಂದು ಸೈಡು, ಇದೇನಂತಾರೆ ಮೇಡಮ್ ಇದನ್ನ? ಆಂಡಾಲ್ ಕೊಂಡೆ ಅಲ್ಲ?
ಆಂಡಲ್ ಕೊಂಡೆ.
ಓಕೆ, ಇದ್ರಲ್ಲಿ ದೊಡ್ಡ ಸೈಜು ಸಿಗುತ್ತೆ, ಚಿಕ್ಕ ಸೈಜು ಸಿಗುತ್ತೆ. ಸೊ ಏನು ತೋರಿಸ್ತಾ ಇದೀನಲ್ವ ಐಟಮ್ಸು, ಎಲ್ಲದರಲ್ಲೂ ನಿಮಗೆ ಸೈಜಸ್ಸು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ಐಟಮ್ಸ್ಗಳೆಲ್ಲ. ಇದೆಲ್ಲ ನೋಡಿ ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಸ್ಗಳು ಒಂದು ಓಪನ್ ಮಾಡ್ತಿದ್ದಾರೆ, ಆ ರೀತಿ ಇರುತ್ತೆ ಎಲ್ಲ ಸ್ಕ್ರೀನ್ಗಳು. ಮೇಡಮ್ ಇದ್ರಲ್ಲಿ ದೊಡ್ಡದು ಸಿಗತ್ತಾ?
ಆಮೇಲೆ ಎಲ್ ಇ ಡಿದೂ ಸಿಗುತ್ತೆ ಮೇಡಮ್, ಅದರಲ್ಲಿ ಸಿಗುತ್ತೆ.
ಎಲ್ ಇ ಡಿದು ಸಿಕ್ಕತ್ತೆ ನೋಡಿ, ಫುಲ್ ಈ ರೀತಿ ಬರುತ್ತೆ.
ಪೈನ
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಗಣೇಶನ ಫೋಟೋ ಇದೆ. ಸೊ ಫ್ಲವರ್ ಹ್ಯಾಂಗಿಂಗ್ ಇರುವಂತಹ ಡಿಸೈನ್ ಕೂಡ ಸಿಕ್ಕತ್ತೆ. ಫುಲ್ ಈ ತರ ಬರುತ್ತೆ. ಎಷ್ಟು ಸೈಜ್ ಇದೆ ಮೇಡಮ್ ಇದು? ಫೈವ್ ಫೀಟ್ ಇದೆ ನೋಡಿ ಇದು ಸೈಜು, ತುಂಬಾನೇ ಚೆನ್ನಾಗಿದೆ. ಅದ್ರಲ್ಲಿ ನಿಮಗೆ ಬೇರೆ ವೆರೈಟೀಸ್ ಬೇಕು ಅಂದ್ರೆ, ಬೇರೆ ಕಲರ್ಸ್ ಬೇಕು, ಬೇರೆ ಡಿಸೈನ್ಸ್ ಬೇಕು, ಸೊ ಇದೆಲ್ಲ ಅದೇನೆ ಬೇರೆ ಕಲರ್ಸು ಡಿಸೈನ್ಸು ಎಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ.
ಜೋಡ್ಸೋದು
ಇದರಲ್ಲಿ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್. ಇವಾಗ ತೋರಿಸಿರೋದು ಫೈವ್ ಫೀಟು.
ಅಲ್ಲ ಇದು ಕೂಡ ಏನು ಇದರಲ್ಲಿ ನಿಮಗೆ ತುಂಬಾ ಗ್ರ್ಯಾಂಡ್ ಬೇಕು ಅಂತ ಹೇಳಿ ಎಲ್ ಇ ಡಿ ಅದು ಸಿಗುತ್ತೆ.
ಓಕೆ, ಈ ಥರದ್ದು ಸಿಗ್ತಾ ಹೋಗುತ್ತೆ. ಹಾಂ ಹಾಂ ಅದು ಸಿಕ್ಕತ್ತೆ.
ಎಲ್ ಇ ಡಿದು ಅದು ಬೇಕಾದ್ರೆ ಒಂದು ತೋರಿಸ್ಬಿಡ್ತೀನಿ.
ಓಕೆ ಓಕೆ, ಫುಲ್ಲು grand ಇರುವಂಥ ಸ್ಕ್ರೀನು ಈ ಥರದ್ದು ಕೂಡ ಸಿಗತ್ತಂತೆ.
ಎಲ್ ಇ ಡಿ ಬಂದಿರುತ್ತೆ ಅದು ಕವರಲ್ಲಿ ಇದೆ ನೋಡಿ.
ಚೆನ್ನಾಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ಲೈಟು ಬರುತ್ತಾ?
ಇದರಲ್ಲಿ ಲೈಟು ಬರುತ್ತೆ, ಎಲ್ ಇ ಡಿ ಲೈಟು ಬರುತ್ತೆ.
ಎಲ್ ಇ ಡಿ ಲೈಟ್ ಇರುವಂಥದ್ದು ಬರುತ್ತೆ, ವಿತೌಟ್ ಎಲ್ ಇ ಡಿನೂ ಕೂಡ ಸಿಗುತ್ತೆ. ಬ್ಯೂಟಿಫುಲ್ ಆಗಿದೆ, ಹೆವಿ ವರ್ಕ್ ಮಾಡಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ಇದೆಲ್ಲ ನಿಮಗೆ ಅವಾಗಲೇ ತೋರಿಸಿದ್ದು ಪ್ರಿಂಟೆಡ್, ಬಟ್ ಇದೆಲ್ಲ ಬಂದು ನಿಮಗೆ ಒರಿಜಿನಲಿ ಈ ಥರ ಹ್ಯಾಂಗಿಂಗ್ ಮಾಡಿರುವಂಥದ್ದು ನೋಡ್ತಾ ಇರ್ಬೋದು. ಲಕ್ಷ್ಮಿದು ಏನಿದೆ ಅದನ್ನ ಹ್ಯಾಂಗಿಂಗ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಮೇಲ್ಗಡೆ ಬಾರ್ಡರ್ ಬಂದು ನಿಮಗೆ ಲೋಟಸ್ ಡಿಸೈನ್ ಇದೆ. ಇದೆಲ್ಲ ಬ್ಯಾಕ್ ಡ್ರಾಪ್ಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ವೆಲ್ವೆಟ್ ಕ್ವಾಲಿಟಿ ಇರುವಂತಹ ವೆಲ್ವೆಟ್ ಕ್ಲಾತ್ ಅಲ್ಲಿ ಮಾಡಿರುವಂಥದ್ದು. ಇದು ಬಂದು ಎಷ್ಟು ಫೀಟ್ ಇದೆ? ಸೇಮ್ ಫೈವ್ ಫೀಟ್ ಇದು?
ಫೈವ್ ಫೀಟೇ ಮೇಡಮ್ ಬರುತ್ತೆ.
ವಾವ್, ಸಖತ್ತಾಗಿದೆ.
ಸ್ಕ್ರೀನ್ ಎಲ್ಲ ಫೈವ್ ಫೀಟೇ ಬರುತ್ತೆ.
ಕಲರ್ಸ್ ಕೂಡ ಅವೈಲೇಬಲ್ ಇದೆ ಅಲ್ಲ?
ಹೌದು, ಇದು ಇದರಲ್ಲಿ ವೆರೈಟಿ ಇರುತ್ತೆ
ಓಕೆ, ಚೆನ್ನಾಗಿದೆ ನೋಡಿ. ಟೂ ಕಲರ್ಸ್ ಬರುತ್ತಾ? ಓಕೆ, ಟೂ ಕಲರ್ಸ್ ಬರುತ್ತಂತೆ, ತುಂಬಾನೇ ಚೆನ್ನಾಗಿದೆ.
ಮಾಡಿ
ಸೊ ಈ ಥರದ್ದೆಲ್ಲ ನಿಮಗೆ ಫೋರ್ ಹಂಡ್ರೆಡ್ ರುಪೀಸಿಂದ ಅಪ್ ಟು ಮೂರುವರೆ ಸಾವಿರವರೆಗೂ ಸಿಕ್ಕತ್ತೆ.
ಮೂರು ಸಾವಿರದವರೆಗೂ ಸಿಗುತ್ತೆ.
ಹೆವಿ ಬೇಕು ಅಂದರೆ ಮೂರುವರೆ ಸಾವಿರವರೆಗೂ ಸಿಗ್ತಾ ಹೋಗುತ್ತೆ ನಾನ್ನೂರು ರೂಪಾಯಿಂದ.
ಹೆವಿ ಬೇಕಂದ್ರೆ ಮೂರು ಸಾವಿರ.
ಚೆನ್ನಾಗಿದೆ ನೋಡಿ.